Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು dailyvlog ಮಾಡ್ತಾಯಿದ್ದೀನಿ. ಗಣೇಶ ಹಬ್ಬದ ದಿನದ್ದು ವ್ಲಾಗ್ ಮಾಡ್ತಾಯಿದ್ದೀನಿ. ನಾವು ಇವಾಗ ನೋಡ್ಕೊಂಡು ಬನ್ನಿ ವೀಡಿಯೋನ. ನಾನು ಇವತ್ತಿನ ದಿನ ಏನೇನೆಲ್ಲ ಮಾಡಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ನಾವು ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೋಗ್ತಾಯಿದ್ದೀವಿ. ಇಲ್ಲಿ ನಾನು ಯಾವ ಟೆಂಪಲ್ಗೆ ಹೋಗ್ತಾಯಿದ್ದೀವಿ ಅಂದರೆ ಅನ್ನಪೂರ್ಣೇಶ್ವರಿ ನಗರಲ್ಲಿರೋದು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಅಲ್ಲೇ ಗಣೇಶ ಎಲ್ಲ ಇದೆ ದೇವಸ್ಥಾನ, ಅಲ್ಲೇ ಹೋಗ್ತಾಯಿದ್ವಿ. ಮತ್ತು ಬರ್ತಾ ಹಂಗೆ ಗಣೇಶ ತಗೊಬರೋಣ ಅಂತ ನಾನು, ನಮ್ಮಮ್ಮ, ಪಾಪು ಹೋಗ್ತಾಯಿದ್ವಿ. ಮೂರು ಜನನೂ ಹೋಗಿದ್ವಿ ಟೆಂಪಲ್ಗೆ. ಯಾವಾಗಲೂ ನಾನು ಇದೇ ನಾನು ಪಾಪು ಕರ್ಕೊಂಡು ಒಂದು ವಾರಕ್ಕೊಂದ್ಸಲ ಇಲ್ಲ 2 ವಾರಕ್ಕೊಂದ್ಸಲ ಆದರೂ ಬರ್ತಾ ಇರ್ತೀನಿ. ನನಗೆ ಇಲ್ಲೊಂಥರ ಪಾಸಿಟಿವ್ ವೈಬ್ಸ್ ಅನಿಸುತ್ತೆ, ಚೆನ್ನಾಗಿ ಖುಷಿಯಾಗುತ್ತೆ ನನಗೆ, ನೆಮ್ಮದಿ ಸಿಗುತ್ತೆ ನನ್ನ ಮನಸ್ಸಿಗೆ. ನಾವಿಲ್ಲಿ ಹೋದ್ವಿ, ನನಗೆ ಗೊತ್ತಿಲ್ಲ ಟೆಂಪಲಲ್ಲಿ ಒಂದು ಗಣೇಶ ಕೂರಿಸಿರ್ತಾರೆ ಅಂತ. ಚೆನ್ನಾಗಿತ್ತು. ಇಲ್ಲೇ ಜಾಗ ಇದೆ ದೇವಸ್ಥಾನದ ಹತ್ರ, ಒಂದು ದೇವಸ್ಥಾನದ ಒಳಗಡೆನೇ ಇದೆ. ಅಲ್ಲಿ ಗಣೇಶ ಕೂರಿಸಿದ್ರು. ಅಲ್ಲಿ ಗಣೇಶ ನೋಡಿಕೊಂಡು ನಾವು ದೇವಸ್ಥಾನದ ಒಳಗೆ ಹೋದ್ವಿ. ಇಲ್ಲಿ ಫಸ್ಟು ನೋಡಿ, ನೀವು ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಹೋಮ ಎಲ್ಲ ಮಾಡ್ತಾಯಿದ್ರು ಇಲ್ಲೂ. ಚೆನ್ನಾಗಿ ಇದೆ ಗಣೇಶ, ಕ್ಯೂಟ್ ಗಣೇಶ. ಗೌರಿನೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನಾವು ನೋಡಿಕೊಂಡು ಒಳಗೋದ್ವಿ. ಇಲ್ಲಿ ಒಳಗಡೆ ಗಣೇಶ ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಕೃಷ್ಣ ಥರ ಕೊಳಲುತ್ತಿರೋದು ಮಾಡಿದರು. ನನಗಂತೂ ಸಖತ್ ಇಷ್ಟ ಆಯಿತು ಇದು ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ. ಗಣೇಶ ದೇವ್ರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ಇಲ್ಲಿ ಅನ್ನಪೂರ್ಣೇಶ್ವರಿ ದೇವರು ಇರೋದು, ಆ ದೇವ್ರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಜನ ಬಂದಿದ್ದರು ದೇವಸ್ಥಾನಕ್ಕೆ. ನೋಡಿ ನೀವು ದೇವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅನ್ನಪೂರ್ಣೇಶ್ವರಿ ದೇವಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ತುಂಬ ಜನ ಇದ್ದರು. ನಾವು ಹೋಗುವಷ್ಟರಲ್ಲಿ ತುಂಬ ಜನ ಬಂದುಬಿಟ್ಟಿದ್ರು. ನಮ್ಮ ಮನೇಲಿ ಪೂಜೆ ಆಗಿದ್ದು ಲೇಟೆ. ಪಾಪು ಇರ್ತಾಳಲ್ವ, ಅವಳು ನೋಡಿಕೊಂಡು ನಮ್ಮಮ್ಮ, ನಾನು ನೋಡಿಕೊಂಡ್ರೆ ನಮ್ಮಮ್ಮ ಒಬ್ಬರೇ ಕೆಲಸ ಮಾಡೋಕ್ಕಾಗೋದಲ್ವ. ಅದಕ್ಕೆ ದೇವ್ರು ತಂದು ಗಣೇಶ ತಂದು ಪೂಜೆ ಮಾಡಿ ಸ್ವಲ್ಪ ಲೇಟ್ ಆಯಿತು. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನದಲ್ಲಿ ಮುಗಿಸ್ಕೊಂಡು ನಾವಿಲ್ಲಿ ಗಣೇಶ ತಗೊಳ್ಳೋಣ ಅಂತ ಬಂದಿದ್ವಿ. ನಾನು ನಿನ್ನೆ ಬಂದಿದ್ದೆ ಈ ರೋಡಿಗೆ. ಆದರೆ ಇಲ್ಲಿ ತುಂಬ ಮಾರ್ತಾಯಿದ್ರು. ಒಂದು 3-4 ಅಂಗಡಿ ಇಟ್ಕೊಂಡು ಮಾರ್ತಾಯಿದ್ರು ಗಣೇಶನ. ಆದರೆ ನಾನು ಇಲ್ಲೇ ತಗೊಳ್ಳೋಣ ಅಂದ್ಕೊಂಡು ಬಂದಿದ್ದೆ ನಿನ್ನೆ. ಇವತ್ತು ನೋಡಿದ್ರೆ ಒಂದು ಅಂಗಡಿ ಸಹ ಇಲ್ಲ ಇಲ್ಲಿ, ಎಲ್ಲಿ ಯಾರೂ ಮಾರ್ತಾಯಿಲ್ಲ. ಇದೊಂದೇ ಇದ್ದಿದ್ದು ಗಣೇಶ. ನಮಗೆ ಮಣ್ಣಿನ ಗಣೇಶ ತಗೋಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಆದರೆ ಅಲ್ಲಿ ಇದ್ದಿದ್ದೇ ಒಂದು, ಅಲ್ಲಿಂದ ಕಾಣಿಸ್ತಾ ಇದೆ ನೋಡಿ, ಅದು ಪೇಪರ್ ಕಟ್ಟಿಟ್ಟಿದ್ದಾರೆ. ಅಂದರೆ ಆಲ್ರೆಡಿ ಅದನ್ನೊಬ್ಬರು ತೊಗೊಂಡಿದ್ದಾರೆ ಅಂತ. ನಾವು ಪಪ್ಪಲ್ ಪುಟಾಣಿ ಗಣೇಶ ತೊಗೊಂಡು ಬಂದ್ವಿ, ಗಣೇಶ ಗೌರಿ.
ತಗೊಂಡು ಬಂದ್ವಿ. ನಮ್ಮಮ್ಮ ನೋಡಿ ಪಾಪ ಇದಿಷ್ಟೆಲ್ಲ ನಮ್ಮಮ್ಮನೇ ಒಬ್ಬರೇ ಮಾಡಿರೋದು. ಎಲ್ಲ ತಿಂಡಿ ಎಲ್ಲ ಮಾಡಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನಾನು ಹಂಗೆ ಒಂದೊಂದು ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೆ. ಮತ್ತು ಪೂಜೆ ಮಾಡಬೇಕಿತ್ತು. ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಇವರೇ ನಮ್ಮಮ್ಮ.
ನಾನು
ಗಣೇಶನಿಗೆ ಎಲ್ಲ ರೆಡಿ ಮಾಡಿ ತಿಂಡಿ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ, ದೀಪ ಹಚ್ಚಿ. ಆಮೇಲೆ ನಮ್ಮಮ್ಮ ಮಾಡಾದ್ಮೇಲೆ ನಾನು ಮಾಡ್ತೀನಿ, ಎಲ್ಲರೂ ಮಾಡ್ತೀವಿ. ಆದರೆ ಯಾವುದೂ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿಲ್ಲ ನಾನು. ನಮ್ಮಮ್ಮ ಮಾಡಿದಷ್ಟೇ ತಗೊಂಡಿದ್ದಿದ್ದು. ಎಷ್ಟೊಂದು ತಿಂಡಿಗಳು ಮಾಡಿದ್ದಾರೆ ನಮ್ಮಮ್ಮ.
ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ತೆಗಿಬೇಡ, ಗಣೇಶ ಅಷ್ಟೇ ಸಾಕು.
ಒಬ್ಬಟ್ಟು, ಮೋದಕ, ಕರ್ಜಿಕಾಯಿ, ವಡೆ
ಈಗ ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ತೆಗೆದ್ಬೇಡ.
ಹೌದು.
ಏನೇನೋ ಮಾಡಿಟ್ಟಿದ್ದಾರೆ. ಕಾಳು ಉಸ್ಲಿ ಎಲ್ಲ ಮಾಡಿದ್ದಾರೆ.
ಕೈ ಮುಗಿಮ್ಮ ಮಮ್ಮಿಗೆ ನಿಶು.
ಇವಾಗ ಪಸ್ ಮಾಡೋಕ್ಕಾಗಲ್ಲ.
ಪುಟಾಣಿ ಗೌರಿ, ಅದು ಗಣೇಶ ಮುಂದೆ ಹೂವಲ್ಲಿ ಮುಚ್ಕೊಬಿಟ್ಟಿದೆ ಗೌರಿ. ಪುಟಾಣಿ ಗಣೇಶ, ಪುಟಾಣಿ ಗೌರಿ. ಪೂಜೆ ಮಾಡ್ತಾಯಿದ್ದಾರೆ ನಮ್ಮಮ್ಮ. ಆವಾಗಲೇ ದೀಪ ಹಚ್ಚಿದ್ರು, ಇವಾಗಲೇ ಪೂಜೆ ಮಾಡ್ತಾಯಿದ್ದಾರೆ. ಹಿಂದೆ TV ಹಂಗೆ ಆನ್ ಆಗಿದೆ, ಆಫ್ ಮಾಡಬೇಕಿತ್ತು. ಇದಾದಮೇಲೆ ನಮ್ಮಮ್ಮ ಪೂಜೆ ಎಲ್ಲ ಆದಮೇಲೆ ಪಾಪು ಹತ್ರನೂ ಪೂಜೆ ಮಾಡಿಸಿದ್ರು.
ಬರ್ತಾ ಇಲ್ಲ ಗೌರಿ.
ಅವಳು ಇವಾಗ ಒಂದು ಕಲ್ತ್ಕೊಬಿಟ್ಟಿದ್ದಾಳೆ, ಮಾಮಿ ಕೈ ಮುಗಿ ಅಂದರೆ ಕೈ ಮುಕ್ಕೊಂಡು ನಿಂತ್ಕೊಬಿಡ್ತಾಳೆ, ಏನು ಮಾಡ್ತಿದ್ರು. ಅದು ಚೆನ್ನಾಗಿ ಅನಿಸುತ್ತೆ. ಅದು ವೀಡಿಯೋ ತಗೊಂಡಿದ್ದೀನಿ ಪುಟಾಣಿಗೆ.
ನನ್ನ ಕ್ಲಿಪ್ ಲಪ್ಟ ಆಗ್ತಿದ್ಯಾ ಅವಳು? ನನ್ನ ಕ್ಲಿಪ್ ಲಪ್ಟ ಆಗ್ತಿದ್ಯಾ ಅವಳು?
ಅವಳಿಗೂ ರೆಡಿ ಮಾಡಿದ್ದೆ ನಾನು, ಲಂಗ ಬ್ಲೌಸೆಲ್ಲ ಹಾಕಿ ಅವಳು ಪೂಜೆ ಮಾಡಿದ್ಲು. ಇಷ್ಟೆಲ್ಲ ಆಯಿತು ನಮ್ಮ ಮನೆ ಹಬ್ಬ. ಇವಳು ನಮ್ಮನೆ ಪುಟ್ಟ ಗೌರಿ. ಇವಳ ಕೈಲೂ ಪೂಜೆ ಮಾಡಿಸಿದ್ವಿ. ಇವಳಿಗೆ ಇದು ಎರಡನೇ ಗೌರಿ ಗಣೇಶ ಹಬ್ಬ. ಹೋದ ವರ್ಷ ಒಂದು ತಿಂಗಳು ಪಕ್ಪ ಹೋಗಿದ್ಲು ಅವಳು, ಇವಾಗ ದೊಡ್ಡವಳಾಗಿದ್ದಾಳೆ. ಮತ್ತು ಊಟ ಎಲ್ಲ ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಬಾಳೆ ಎಲೆ ಊಟ, ಹಬ್ಬದ ಊಟ. ನಮ್ಮಮ್ಮ ಏನೇನು ಮಾಡಿದರು ಅಂದರೆ ವಡೆ ಮಾಡಿದರು, ಬೋಂಡ ಮಾಡಿದರು, ಕಾಳು ಉಸ್ಲಿ ಮಾಡಿದರು, ಒಬ್ಬಿಟ್ಟು ಮಾಡಿದರು. ಎಲ್ಲ ನೋಡಿ ನೀವೇ, ನಾನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ. ಚೆನ್ನಾಗಿ ಊಟ ಮಾಡಿ ಸ್ವಲ್ಪ ಹೊತ್ತು ಹಂಗೆ ಎಲ್ಲರೂ ರೆಸ್ಟ್ ಮಾಡಿ ಮತ್ತು ಕುಂಕುಮಕ್ಕೆಲ್ಲ ಕರೆದಿದ್ರು ಅಕ್ಕಪಕ್ಕದ ಮನೆಯವರೆಲ್ಲ. ಇಲ್ಲಿ ನಾನೇ ನಮ್ಮ ಅಮ್ಮಂಗೆ ಹೇಳ್ಕೊಟ್ಟಿದ್ದೆ, ನಾನು ವೀಡಿಯೋ ಮಾಡ್ತೀನಿ, ನೀವು ಒಂದೊಂದೇ ಐಟಮ್ ತಂದು ತಂದು ಹಾಕಿ ಅಂತ. ನಮ್ಮಮ್ಮ ಒಂದೊಂದೇ ಐಟಮ್ ತಂದು ತಂದು ಹಾಕ್ತಾಯಿದ್ದಾರೆ. ಅಷ್ಟೆಲ್ಲ ತಿಂದು ಮುಗಿಸೋ ಅಷ್ಟರಲ್ಲಿ ಹೊಟ್ಟೆ ಫುಲ್ ಫಿಲ್ ಆಗೋಯ್ತು. ಹಬ್ಬದ ಊಟ ಸಖತ್ತಾಗಿತ್ತು. ಈ ಸಲ ಗೌರಿ ಗಣೇಶ ಹಬ್ಬ ತುಂಬ ಚೆನ್ನಾಗಾಯಿತು ನಮ್ಮ ಮನೇಲಿ. ನಿಮ್ಮ ಮನೇಲಿ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹೇಳಿ ತಿಳಿಸಿ ನನಗೆ, ಏನೇನು ಮಾಡಿದ್ರಿ ನೀವು ಅಂತ, ನೀವು ಗಣೇಶ ಕೂರಿಸಿದ್ರ ನಿಮ್ಮ ಮನೇಲಿ ಅಂತ ಎಲ್ಲ ಹೇಳಿ ನನಗೆ ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ ಆವಾಗ.
ನಮ್ಮಮ್ಮ ನಾನು ಹೇಳಿದ್ದೆ ಅಂದ್ಬಿಟ್ಟು ಕರ್ಜಿಕಾಯಿ ಮೋದಕ ಎಲ್ಲ ತಂದು ಊಟಕ್ಕೆ ಇಟ್ಬಿಟ್ರು. ನಾನು ಅದೆಲ್ಲ ತಿನ್ನಲ್ಲ ಸ್ವೀಟು, ಆದರೂ ಹಾಕಿದಾರಲ್ಲ ಅಂತ ತಿಂದು ಮುಗಿಸ್ದೆ. ಮತ್ತು ಇವಾಗ ಊಟ ಎಲ್ಲ ಆದಮೇಲೆ ನೈಟು ಗಣೇಶ ಬಿಡೋಣ ಅಂತ ನಮ್ಮಮ್ಮ ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ಬಕೆಟಲ್ಲೇ ಬಿಟ್ಬಿಡ್ತೀವಿ ಗಣೇಶನ. ಇಷ್ಟೊತ್ತು ಬೆಳಗ್ಗೆಯಿಂದ ಎಲ್ಲ ಪೂಜೆ ಮಾಡಿ ಹಬ್ಬ ಮಾಡಿ ಇವಾಗ ಗಣೇಶ ಬಿಡಬೇಕು ಅಂದರೆ ಎಲ್ರಿಗೂ ಬೇಜಾರು ಬೇಜಾರು ಅನಿಸುತ್ತೆ. ನನ್ನ ಮಗಳು ಬೆಳಗ್ಗೆಯಿಂದ ಮಾಮಿ ಕೈ ಮುಗಿ ಮಾಮಿ ಕೈ ಮುಗಿ ಅಂತ ಮಾಡಿಸಿ ಮಾಡಿಸಿ ಅವಳು ಗಣೇಶ ಬಿಟ್ಟ ಮೇಲೆ ಫುಲ್ ಅವಳಿಗೆ ಬೇಜಾರು. ಅವಳು ಅಳ್ತಾ ಇರ್ತಿದ್ಲು. ಅವಳು ಎಲ್ಲಿ ಮಾಮಿ ಎಲ್ಲಿ ಕೈ ತೋರಿಸ್ಕೊಂಡು ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಿದ್ಲು ಮಾಮಿ ಮಾಮಿ ಅಂತ. ನಮ್ಮಮ್ಮ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ ಹೂವೆಲ್ಲ ಹಾಕಿ ಗಣೇಶ ಬಿಟ್ಟು. ನನ್ನ ತಂಗಿ ಫುಲ್ ಕಿರ್ಚಾಟ ಅವಳು.
ಗೌರಿ ಗೌರಿ
ಗೌರಿ ಗೌರಿ ಗೌರಿ ಗೌರಿ ಗೌರಿ ಗೌರಿ ಡಿಂಕ್ ಚಿಕ್ ಡಿಂಕ್ ಚಿಕ್ ಡಿಂಕ್.
ಗುಂಡಿಗೆಯ ತುಂಬ ನಿಂದೆ ನಾಮ ಸ್ಮರಣೆ ಕೇಳಿ ಗೌರಿ.
ಮೂರು ಸಲನಾ?
ಬಿಡಿ, ಒಂದೇ ಸರಿ ಸಾಕೋಣ.
ಗೌರಿ ಬಾಯ್.
ಮುಂದಿನ ವರ್ಷ ಬರ್ರವ್ವ, ಮುಂದಿನ ವರ್ಷ ಬನ್ನಿ, ಪೂಜೆ ಮಾಡಂತಡಿ.
ನೆಕ್ಸ್ಟ್ ಇಯರ್ ಕರ್ಕೊಂಡ್ ಬರ್ತೀನಿ.
ಹೋಗ್ ಬನ್ನಿ ಖುಷಿ ಖುಷಿಯಾಗಿ.
ವಿಶು.
ಏನ್ ಮಾಡ್ತಾ ಇದ್ದೀರಾ?
ಇಷ್ಟು ನಮ್ಮ ಮನೆ ಗಣೇಶ ಹಬ್ಬ. ನಿಮಗೆಲ್ಲರಿಗೂ ನನ್ನ ವೀಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನೀವು ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನನಗೂ ಸಪೋರ್ಟ್ ಮಾಡಿ. ಮತ್ತು ನಿಮಗೆ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಟಾಟಾ. ನೆಕ್ಸ್ಟ್ ದಿನ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ. Thank you for watching.